ಹಾ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. Yes, ಇವತ್ತು ನಾ ಬೆಂಗಳೂರು ಬುಲ್ಸ್ ನಾಕ್ಔಟ್ ಮ್ಯಾಚ್. ಇನ್ನು ಪ್ರತಿ ಹಂತ ಪ್ರತಿದಿನ ನಮ್ಗೆ ನಾಕ್ಔಟ್. ಎದಕ್ಕಾರ ಇವತ್ತು ಆಡ್ಲತ್ತದ ನಮ್ಮ ಬೆಂಗಳೂರು ಬುಲ್ಸ್ ಎಲಿಮಿನೇಟರ್ ಟೂ ಅಂದ್ರೆ ಮಿನಿ ಕ್ವಾಲಿಫೈರ್ ಒಳಗೆ ಗೆದ್ದಿದ್ರೆ ಎಲಿಮಿನೇಟರ್ ಒಮ್ಮೆಗೆ ತ್ರೀ ಆಡ್ಬೇಕಾಯ್ತು. ಆದ್ರೆ ಆ ನಮ್ಮ ಇದು ಸ್ವಲ್ಪ ಎದಕ್ಕ ನಮ್ ಬ್ಯಾಡ್ಲಾಕ ನಮ್ಮ ಬೆಂಗಳೂರು ಬುಲ್ಸ್ ಅವ್ರು ಸೋತು ಎಲಿಮಿನೇಟರ್ ಟೂ ಬರ್ದತ್ತು. ಎಲಿಮಿನೇಟರ್ ಮಿನಿ ಕ್ವಾಲಿಫೈರ್ ಗೆದ್ದವ್ರು ಎಲಿಮಿನೇಟರ್ ತ್ರೀ ಹೋಗ್ಯಾರ. ಅಂದ್ರೆ ತೆಲುಗು ಟೈಟನ್ಸ್ ಅವ್ರಿಗೆ ಆಲ್ರೆಡಿ ಎಲಿಮಿನೇಟರ್ ತ್ರೀ ಹೋಗ್ಯಾರ. ಸೊ ಇವತ್ ಯಾರ್ ಗೆಲ್ತಾರ ಅವ್ರು ಹೋಗಿ ಮತ್ತೆ ನಾಳೆ ಎಲಿಮಿನೇಟರ್ ತ್ರೀ ಒಳಗ ಬ- ಇದು ತೆಲುಗು ಟೈಟನ್ಸ್ ಎದುರಿಸ್ತಾರೋ. ಓಕೆ, ನಿನ್ನೆ ನಮ್ಮ ಬೆಂಗಳೂರು ಸ್ವಲ್ಪದಾಗ ಬ್ಯಾ- ಸ್ವಲ್ಪ ಅವ್ರು ಬ್ಯಾಡ್ ಲಕ್ ಅಂತ ಹೇಳ್ಬೇಕು. ಇನ್ನೊಂದು ಯೋಗೇಶ್ ಅವ್ರು ನಮ್ಮ ಟೀಮ್ನಾಗ ಇಲ್ಲ. ಸೊ ಅದಕ್ಕೆ ಸ್ವಲ್ಪ ನಮ್ಮ ಬೆಂಗಳೂರು ಬುಲ್ಸ್ ಟೀಮ್ ಸೋಲ್ತಂತ ಹೇಳ್ಬೇಕು ನಿನ್ನೆ ಮ್ಯಾಚಾಗ. ಆದ್ರೆ ಇವತ್ತಿನ ಮ್ಯಾಚ್ ಅವ್ರು ಆಡ್ತಾರಲ್ಲ, ಒಂದ್ ಸ್ವಲ್ಪ ಡೌಟ್ ಐತಿ. ನನ್ನ ಪ್ರಕಾರ ಅವ್ರು ಆಡೋ ಡೌಟ್ ಇವತ್ತಿನ ಮ್ಯಾಚ್. ಅದಕ್ಕೆ ನಿನ್ನೆ ಅಷ್ಟು ಪಕ್ಕ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದ್ರು ಏನೋ ಆಡಿಸ್ತಾರೆ ಕಾಣಿಸುತ್ತೆ. ಇವತ್ತು ನೋಡ್ಬೇಕು, ನನಗೂ ಪಕ್ಕ ಗೊತ್ತಿಲ್ಲ ಅವ್ರ ಬಗ್ಗೆ ಏನ ಏನು ಇನ್ಫಾರ್ಮೇಶನ್ ಬಂದಿಲ್ಲ ಆ ಯೋಗೇಶ್ ಅವರು ಕುರ್ತ. ಓಕೆ, ಅವ್ರು ಹೊರಗಿಟ್ರೆ ಇವತ್ತಿನ ಮ್ಯಾಚ್ನಾಗ ಹೆಂಗಿರುತ್ತಂದ್ರೆ ಇವತ್ತಿನ ಮ್ಯಾಚ್ ನಮ್ಮ ಬೆಂಗಳೂರು ಬುಲ್ಸ್ಗೂ ಟಫ್ ಆಗಿರುತ್ತೆ, as it is Patna Pirates ಅವ್ರಿಗೂ ಟಫ್ ಆಗಿರುತ್ತೆ. ಅದು ಹೆಡ್ ಟು ಹೆಡ್ ನೋಡ್ಕೋತವ್ರ ಪಟ್ನಾ ಪೈರೇಟ್ಸ್ ಮೇಲ್ಗೈ ಇರ್ತೈತೆ. ಹೆಡ್ ಟು ಹೆಡ್ ಅಲ್ಲಿ ಏನೈತೆ ಕನ್ಸಿಡರ್ ಆಗಂಗಿಲ್ಲ. ಅದಕ್ಕರ ಹೆಡ್ ಟು ಹೆಡ್ ಹಳೆ ಟೀಮ್ ಇದ್ದಿದೆ ಬೇರೆ, ಈಗ ಒಂದ್ ಬೇರೆ ಟೀಮ್ ಐತೆ. ಸೊ ಅದಕ್ಕ ಹೆಡ್ ಟು ಹೆಡ್ ನೋಡ್ಕೋತವ್ರಿ ಯಾಕೆ ಪಕ್ಕ ನಮ್ಗೆ ಏನು ಕ್ಲಾರಿಟಿ ಸಿಗಲ್ಲ ಟೀಮ್ ಬಗ್ಗೆ. ಈ ಸೀಸನ್ ಪಕ್ಕ ನೋಡ್ರೆ ಗೊತ್ತಾಕತಿ ಈ ಬೆಂಗಳೂರು ಬುಲ್ಸ್ ಅವರು ಪಟ್ನಾ ಪೈರೇಟ್ಸ್ ಅವ್ರ ಮೇಲೆ ಎಷ್ಟ್ ದಬ್ಬಾಳಿಕೆ ಮಾಡ್ಯಾರ ಈ ಸೀಸನ್ ಅಂತೇಳಿ. ಆ ದಬ್ಬಾಳಿಕೆನ ಎಲ್ಲೂ ಪ್ಲೇ ಆಫ್ಸ್ ಕೊಟ್ಕಿಟ್ಟಾರ ಗುರು. ಇಲ್ಲ, ನಾ ಬೆಂಗಳೂರು ಬುಲ್ಸ್ ಅವ್ರ ಪ್ಲೇ ಆಫ್ಸ್ ನಾಗ ಹೊಡಿತಾರ ನನಗ ಭರವಸೆ ಐತಿ. ಸೊ ನೀವು ಹಂಗ ಇಟ್ಕೋರಿ. ಇವತ್ತಿನ ಮ್ಯಾಚ್ನಾಗ ನಮ್ ಬೆಂಗಳೂರು ಬುಲ್ಸ್ಗೆ ಯಾರು ಆ, ಅಂದ್ರೆ ತ- ಅಡೆತಡೆ ಆಗ್ಬೋದು, ಒಂದ್ ಸ್ವಲ್ಪ ಡೇಂಜರ್ ಆಗ್ಬೋದು ಪಟ್ನಾ ಪೈರೇಟ್ಸ್ ಟೀಮ್ ಇಂತ್ರ. ಒಂದು ಅಯಾನ್ ಅವ್ರ ಹತ್ರ ಇದ್ದದಾರು, ಅಯಾನು ಹಂಗ ಅಂಕಿತ್ ಜಗ್ಲನ. ಸೊ ಇವ್ರು ಒಂದ್ ಮೂರ್ನಾಲ್ಕು ಮಂದಿ ಇದಾರು. ಅವರು ಬೆಂಗಳೂರು ಬುಲ್ಸ್ ಪಕ್ಕಾ ಡೇಂಜರ್ ಸಾಕಾರು. ಎದಕ್ಕರ ಅಯಾನ್ ಅವ್ರ ಗೊತ್ತೈತಿ, ಒಂದೊಂದ್ ಮ್ಯಾಚ್ ನಾಗ ಹತ್ತ ಹದಿನೈದು ಇಪ್ಪತ್ತು ಇಪ್ಪತ್ತಾರು ಪಾಯಿಂಟ್ ತಕತಂದ್ರ ಒಂದೊಂದ್ ಮ್ಯಾಚ್ ನಾಗ. ಸೊ ಇವ್ರಿಂತ್ರ ಬಾ ಹೆವಿ ಅಂದ್ರೆ ಹೆವಿ ಹುಷಾರಾಗಿರ್ಬೇಕು ನಮ್ ಬೆಂಗಳೂರು ಬುಲ್ಸ್ ಅವರು. ಎದಕ್ಕರ ಸ್ವಲ್ಪ ಮೈ ಮತ್ತು ಎಲ್ಲಾರು ಪಾಯಿಂಟ್ ತಗೊಂಡ್ ಹೋಗಕ ಕಾರಣ ಅಂದ್ರ ಒಂದೊಂದ ರೇಟ್ನಾಗ ಐದರಿಂದ ಆರ್ ಪಾಯಿಂಟ್, ಆರರಿಂದ ಏಳು ಪಾಯಿಂಟ್ ಎಲ್ಲ ತರ್ತಾರ ಅಂತ ಪ್ಲೇಯರ್ ಅಯಾನ. ಅದಕ್ಕೆ ಅಂತ ಇವರಿಂದ ಹುಷಾರಾಗಿ ಆಡ್ಬೇಕು ನಮ್ ಬೆಂಗಳೂರು ಬುಲ್ಸ್ ಅವರು. ಇದ್ರ ಅಟ್ಟ ಉಳ್ಗಾಲ, ಇಲ್ಲಿಕರ ಉಳಿಗಾಲ ಇಲ್ಲ. ಇದಕ್ಕ ಈ ಮ್ಯಾಚ್ ಗೆದ್ರ ಅಷ್ಟೇ ಮುಂದಕ್ಕೆ ಹೋಗ್ಬೇಕು, ನಾವ್ ಮುಂದಕ್ಕೆ ಹೋಗಕ್ ಆಗುದು ನಮ್ಗ. ಇಲ್ಲಿಕರ ಒಟ್ಟ ಮುಂದಕ್ಕೆ ಹೋಗ್ಲಕ್ ಆಗಲ್ಲ. ಎದಕ್ಕರ ಇದು ಎಲಿಮಿನೇಟರ್ ತ್ರೀ, ಇಲ್ಲಿ ಗೆದ್ರ ಮಾತ್ರ ಎಲಿಮಿನೇಟರ್ ಇದು ಎಲಿಮಿನೇಟರ್ ಟೂ, ಇದು ಎಲಿಮಿನೇಟರ್ ತ್ರೀ ಹೋಗ್ಬೇಕಾರ ನಾವು ಗೆಲ್ಲೇಬೇಕು, ಇಲ್ಲಿಕರ ಮನಿಗ್ ಹೋಗ್ಬೇಕು. ಸೊ ಇದ ಒಂದು ಮಾಡು ಇಲ್ಲವೇ ಮಡಿ ಪಂದ್ಯ ನಮ್ಮ ಬೆಂಗಳೂರು ಬುಲ್ಸ್ ದಿನ ಮಾಡು ಇಲ್ಲವೇ ಮಡಿ ಪಂದ್ಯ. ಎದಕ್ಕರ ಇವತ್ ಗೆದ್ರ ಎಲಿಮಿನೇಟರ್ ತ್ರೀ ಹೋಗ್ತೀವಿ. ಎಲಿಮಿನೇಟರ್ ತ್ರೀ ಹೋದ್ರ ಕ್ವಾಲಿಫೈಡ್ ಹೋಗಿ ಅಲ್ಲಿ ಆ, ಇಲ್ಲಿ ಅಲ್ಲಿ ಇವತ್ ದಬಾಂಗ್ ಡೆಲ್ಲಿ ಮತ್ ಇನ್ನೊಂದ್ ಟೀಮ್ ಐತ್ಲ, ಅದ್ರೊಳಗ ಸೋತವ್ರು ಅಲ್ಲಿ ಬರ್ತಾರ, ಅವ್ರನ್ನ ಸೋಲ್ಸ್ರೆ ನಾವು ಫೈನಲ್ ಹೋಗ್ತೀವಿ. ಇಟ್ಟು ಹಾದಿ ದೊಡ್ಡದೈತಿ. ಒಂದು ಪ್ರತಿದಿನ ನಾಕ್ಔಟ್, ಪ್ರತಿದಿನ ಪ್ರತಿದಿನದ ಹೆಜ್ಜೆ ನಾಕೌಟ್, ಪ್ರತಿದಿನದ ಜೀವನ ನಾಕೌಟ್ ಅನ್ನಂಗ ಐತಿ. ಮಾಡಿಲ್ಲ ಮಡಿ ನಾ ಬೆಂಗಳೂರು ಬುಲ್ಸ್ ಪ್ರತಿದಿನ ದಿನ ಬೆಳಗ್ಗೆ ಎದ್ರ ಮಾಡಿಲ್ಲ ಮಡಿ ಐತಿ ನಮ್ಮ ಬೆಂಗಳೂರು ಬುಲ್ಸ್ಗೆ. ಎದಕ್ಕರ ಅಂತ ಸಿಚುವೇಶನ್ ತಂದ್ ಇಟ್ಕೊಂಡಾರ ಇವ್ರೆ. ಎದಕ್ಕರ ನಿನ್ನೆ ಕೈಯಾಗಿತ್ತು ಇವ್ರು ಮ್ಯಾಚ್, ಅಂತ ಮ್ಯಾಚ್ ಸೋತು ಬಾಯಿಗೆ ಬರ್ಸೊಂದು ಸೋತು ಈಗ ಇಡೀ ಮ್ಯಾಚ್ ಎಲ್ಲ ನಾಕೌಟ್ ಮ್ಯಾಚ್ ಹೊಡ್ಕೊಂಡ್ ಕೂತಾರ, ಏನ್ ಮಾಡುದು? ಸೊ ನಮ್ಮ ಬೆಂಗಳೂರು ಬುಲ್ಸ್ ಸ್ವಲ್ಪ ಬ್ಯಾಟಾಗಂತ ಆತು. ಆದ್ರೆ ಇವತ್ತಿನ ಮ್ಯಾಚ್ನಾಗ ಅದ್ ಮಾಡಂಗಿಲ್ಲ ಅನ್ಸತ್ತೆ. ಅದಕ್ಕರ ಆ ನೋಡ್ಬೇಕು ಯೋಗೇಶ್ ಅವ್ರ ಬಗ್ಗೆ ಯಾವ್ದೋ ಕ್ಲಾರಿಟಿ ಇಲ್ಲಿಕರು ನಮ್ಮ ಡಿಫೆನ್ಸ್ ಸ್ವಲ್ಪ ಚಲೋ ವರ್ಕ್ ಮಾಡ್ಬೇಕು. ಅಂದ್ರೆ ನಿನ್ನೆ ಮ್ಯಾಚ್ ಸೋಲಕ್ಕೆ ಏನ್ ಕಾರಣ? ಬರೀ ಬೋನಸ್ ಬಿಟ್ಟದ ಏಳರಿಂದ ಎಂಟ್ ಪಾಯಿಂಟ್ ಬರೀ ಬೋನಸ್ ಬಿಟ್ಬಿಟ್ಟ ಕೊಟ್ರು ಯಾರಿಗೆ? ತೆಲುಗು ಟೈಟನ್ಸ್ ಅವ್ರಿಗೆ. ಭರತ್ನದು ಬರೀ ಬೋನಸ್ ಕೊಟ್ಟು ಕೊಟ್ಟು ವಿಜಯ್ ಮಲಿಕು ಬರೀ ಬೋನಸ್ ಮಾಡ್ಕೊಂಡ್ ಹೋದ್ರು. ಸೊ ನಿನ್ನೆ ಏಳೆಂಟು ಬೋನಸ್ ಪಾಯಿಂಟ್ ಅಂತ ನಾ ಬೆಂಗಳೂರು ಬುಲ್ಸ್ ಅವ್ರು ಸೋತ್ರು. ಇವತ್ತೇನ್ ಮಾಡ್ಕೊ ಆ ಮ್ಯಾಚ್ ನಾಗ, ಇವತ್ತಿನ ಮ್ಯಾಚ್ ನಾಗ ನಮ್ ಬೆಂಗಳೂರು ಬುಲ್ಸ್ ಅವರು ಬೋನಸ್ ಮುಂದಿರ್ಬೇಕು. ಬೋನಸ್ ಮಾಡಕ್ ಬಂದ್ರೆ ಅಟ್ಯಾಕ್ ಮಾಡಿಬಿಡ್ಬೇಕು, ಹಿಡಿದ್ ಬಿಡ್ಬೇಕು, ಟ್ಯಾಕಲ್ ಮಾಡಿಬಿಡ್ಬೇಕು. ಸೊ ಅಂದಾಗ ನಮ್ ಬೆಂಗಳೂರು ಬುಲ್ಸ್ ಗೆಲ್ಲಕ್ ಹೈ ಮೂರ್ ಚಾನ್ಸ್ ಐತಿ. ಮತ್ ಇನ್ನೊಂದು ರೇಡಿಂಗ್ ಒಳಗ ಬರೀ ಅಲಿ ರಜಾ ಮಿರ್ಜಾನ್ ಒಟ್ಟ ರೇಡಿಂಗ್ ಮಾಡೋದಲ್ಲ, ನಮ್ಮ ಇದು ಆಕಾಶು ಮತ್ತ ಆಶೀಶು ಇಬ್ರು ಪಾಯಿಂಟ್ ತಗೊಂಡ್ಬರ್ಬೇಕು ಅಲಿ ರಜಾ ಮಿರ್ಜಾನ್ ಅವ್ರಿಗೆ. ಅದು ಅಲಿ ರಜಾ ಮಿರ್ಜಾನ್ ಅವ್ರು ಏನ್ ಇದು ಆಗ್ಲತ್ತಂದ್ರ ಲೇಟ್ ಆಗಿ ರೇಡ್ ಮಾಡತ್ರ. ಅಂದ್ರ ಈಗ ರೇಡ್ ಬಿಟ್ಟಿದ್ ಕೂಡಲೇ ಫಸ್ಟ್ ಫೈವ್ ಸೆಕೆಂಡ್ ತೊಂಬ್ರ ಲಾಸ್ಟ್ ಐದ್ ಸೆಕೆಂಡ್ ಆರ್ ಸೆಕೆಂಡ್ ಉಳಿದಿರ್ತೈತಿಲ್ಲ, ಅಂದ್ರೆ ಇಪ್ಪತ್ತಾರನೇ ಸೆಕೆಂಡ್ ಇಪ್ಪತ್ತ ನಾಲ್ಕನೇ ಸೆಕೆಂಡ್ ಇಂಥ ಟೈಮ್ದಾಗ ಪಾಯಿಂಟ್ ಬಿಡ್ಕೊಂಡ್ ಬರ್ಲತ್ತಾರ. ಅಲ್ಲಿಗೆ ನಮ್ಮ ಬೆಂಗಳೂರು ಬುಲ್ಸಿಗೆ ಸ್ವಲ್ಪ ಹರ್ಟ್ ಆಗ್ಲತ್ತೆ. ಆದ್ರೆ ಸೋಲು ಸಿಚುವೇಶನ್ ಇದ್ದಾಗ ಸ್ವಲ್ಪ ಹರ್ಟ್ ಆಗ್ಲತ್ತಿದ್ದು. ಸೊ ಇದನ್ನ ಗೇಮ್ ಅಪ್ ಮಾಡ್ಕೊಂಡ್ ಬಂದ್ರ ಅಂದ್ರ ಅಲ್ಲಿ ರಜಾ ಅವರು ಫಾಸ್ಟ್ ಫಾಸ್ಟ್ ಆಗಿ ರೇಡ್ ಮಾಡ್ಕೊಂಡ್ ಬಂದ್ರೆ ಐತಿ ನಮ್ಮ ಬೆಂಗಳೂರು ಬುಲ್ಸ್ ಗೆಲ್ಲಕ್ ಮೂರ್ ಚಾನ್ಸ್ ಐತಿ. ಅದಕ್ಕ ಒಂದ್ ಸ್ವಲ್ಪ ಕಷ್ಟ ಐತಿ ನಮ್ಮ ಬೆಂಗಳೂರು ಬುಲ್ಸ್ಗೆ. ಸೊ ಇವತ್ತು ನೋಡಿ ಇವತ್ತಿನ ಮ್ಯಾಚ್ ಯಾರು ಗೆಲ್ತಾರ ವಿಡಿಯೋ ಪ್ರಿಡಿಕ್ಷನ್ ಕಾಮೆಂಟ್ ಮಾಡ್ರಿ. ನನ್ನ ಪ್ರಕಾರ ಇವತ್ತ ಬೆಂಗಳೂರು ಬುಲ್ಸ್ ಗೆಲ್ತಾರ ಅನ್ಕೋತೀನಿ ನನ್ನ ಪ್ರಿಡಿಕ್ಷನ್. ಸೊ ನಿಮ್ ಪ್ರಿಡಿಕ್ಷನ್ ಅಂತ ವಿಡಿಯೋ ಕಾಮೆಂಟ್ ಮಾಡಿ. ಇಷ್ಟ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋ ಲೈಕ್ ಮಾಡಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರ್ಸು. ಮತ್ತೊಂದು ಎಲ್ರಿಗೂ ನಮಸ್ಕಾರ.